ನಮಸ್ಕಾರ ಸ್ನೇಹಿತರೆ, ಯಲಹಂಕ ವಿಶ್ವನಾಥನ ಕಾನ್ಸ್ಟಿಟ್ಯೂನ್ಸಿಲಿ ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ, ಅಂದ್ರೆ ಹದಿನೇಳು ವರ್ಷದಲ್ಲಿ ಏನೇನು ನಡೆದಿದೆ ಒಂದಷ್ಟು ಎಪಿಸೋಡ್ಗಳು ಮಾಡಿ ಯಲಹಂಕ ವಿಶ್ವನಾಥನ ಕೇಳೋಣ ಅಂತ ಅನ್ಕೊಂಡ್ವಿ. ನಾನು ಆವಾಗೆ ಡಾಕ್ಯುಮೆಂಟ್ ಹಾಕಿದ್ದೆ. ನೂರ ಆರು ಎಕರೆ ಅಳಾಳ್ ಸಂದ್ರದ ಎಸ್ ಸಿ ಎಸ್ ಟಿನೇ ಎಸ್ ಟಿ ಸಮುದಾಯದ ಜನರೇ ಜಾಸ್ತಿ ಇರೋ ಈ ಜಾಗದಲ್ಲಿ ಇದೇ ಅಳಾಳ್ ಸಂದ್ರ. ನೋಡಿ, ಇದೇ ಅಳಾಳ್ ಸಂದ್ರ. ಓಕೆ, ಹಿಂದ್ಗಡೆ ಹೋದ್ರೆ ಇದು ಜಕ್ಕೂರ್ ಏರೋಡ್ರಮ್ಗೆ ಹೋಗುತ್ತೆ. ಪಕ್ಕದ ನೋಡಿ ಏರ್ಪೋರ್ಟ್ ರೋಡು. ಓಕೆ, ಅಂಡ್ ಈಗ ನಾವು ಹೋಗ್ತಾ ಇರೋದು ಈಗ ಹೋಗ್ತಾ ಇರೋದು ನಾವು ಯಲಹಂಕ ಸರ್ಕಲ್. ಇದು ಇದು ಅಳಾಳ್ ಸಂದ್ರಕ್ಕೆ ಹೋಗುತ್ತೆ. ನಾನು ಹೇಳೋದಲ್ಲ.